Hi guys, welcome to Spardha Vijaya Kannada YouTube channel. ಇವತ್ತಿನ ಈ ವಿಡಿಯೋ ವಿಶೇಷತೆ ಏನಂದರೆ, ಭಾರತದಲ್ಲಿ ಪ್ರಮುಖ ಆಯೋಗಗಳು ಹಾಗೂ ಸಮಿತಿಗಳು ಇವುಗಳನ್ನು ನಾನು ಅಧ್ಯಯನ ಮಾಡ್ತೇನೆ. ಇದರಲ್ಲಿ ಇಂಪಾರ್ಟೆಂಟ್ ಸಮಿತಿಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ಇಂಪಾರ್ಟೆಂಟ್ ಸಮಿತಿಗಳೊಂದಿಗೆ ಅವುಗಳ ವಿಶೇಷತೆಗಳು ಮತ್ತು ಸ್ಟ್ಯಾಟಿಕ್ GKಯನ್ನು ಕೂಡ ಅದರಲ್ಲಿ ಕವರ್ ಮಾಡಿದ್ದೀನಿ. ವಿಡಿಯೋ ಇಂಪಾರ್ಟೆಂಟ್ ಆಗಿರುತ್ತೆ, ಟಿಲ್ ಟು ಎಂಡ್ವರೆಗೂ ನೋಡಿ ಅಂತ ಹೇಳ್ತೀನಿ. ನೋಡಿ, ಮೊದಲನೇ ಸಮಿತಿ ಹಿಂಗಿರುತ್ತೆ.
ತರ್ಕುಂಡೆ ಕಮಿಷನ್, ತರ್ಕುಂಡೆ ಸಮಿತಿ ಇದು
ಹೇಳ್ಕೊಡ್ತದೆ. ಹಾಗಾದರೆ ಎಲೆಕ್ಷನ್ ಅಂದರೆ ಏನು? ಭಾರತದ ಚುನಾವಣಾ ಆಯೋಗವು ಭಾರತದ ಇದೊಂದು ಸಂವಿಧಾನಿಕ ಸಂಸ್ಥೆ ಆಗಿರ್ತದೆ. ಇದೊಂದು ಸಂವಿಧಾನಿಕ ಸಂಸ್ಥೆ ಆಗಿರ್ತದೆ. ಚುನಾವಣಾ ಆಯೋಗವು ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ನೇತೃತ್ವದಲ್ಲಿರ್ತದೆ ಮತ್ತು ಇಬ್ಬರು ಇತರೆ ಚುನಾವಣಾ ಆಯುಕ್ತರು ಒಳಗೊಂಡಿರ್ತದೆ. ಹಾಗಾದರೆ ಯಾರು ಮುಖ್ಯ ಚುನಾವಣಾ ಆಯುಕ್ತರು ಇದ್ದಾರೆ, ಹಾಗೆ ಮತ್ತು ಇತರೆ ಚುನಾವಣಾ ಆಯುಕ್ತರು ಯಾರಿದ್ದಾರೆ ನೋಡೋಣ. ನೋಡಿ, ರಾಜೀವ್ ಕುಮಾರ್ ಅವರು ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿರ್ತಾರೆ. ಜ್ಞಾನೇಶ್ ಕುಮಾರ್ ಮತ್ತು ಸುಖ್ಬೀರ್ ಸಿಂಗ್ ಅವರು ಭಾರತದ ಚುನಾವಣಾ ಆಯುಕ್ತರು ಆಗಿರ್ತಾರೆ. ಒಟ್ಟು 3 ಜನ ಇರ್ತಾರೆ. ಒಬ್ಬರು ಅಧ್ಯಕ್ಷರು, ಇಬ್ಬರು ಸದಸ್ಯರು ಇರ್ತಾರೆ. ಹಾಗಾದರೆ ಚುನಾವಣಾ ಆಯೋಗ ಯಾವಾಗ ಸ್ಥಾಪನೆ ಆಯಿತು? ಜನವರಿ 25, 1950ರಂದು ಚುನಾವಣಾ ಆಯೋಗ ಸ್ಥಾಪನೆ ಆಗುತ್ತೆ. ಹಾಗಾದರೆ ಜನವರಿ 25ನ್ನು ರಾಷ್ಟ್ರೀಯ ಮತದಾರರ ದಿನ ಎಂದು ಆಚರಿಸಲಾಗುತ್ತೆ ಅಂತ ಹೇಳ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಸಮಿತಿ ನೋಡಿ, ಲೋಧಾ ಸಮಿತಿ. ಲೋಧಾ ಸಮಿತಿ ಇದು BCCIನ ಸುಧಾರಣೆಗಳನ್ನು ಮಾಡೋಕ್ಕೆ ಬಂದಿದ್ದು. ಅಂದರೆ BCCI ಒಳಗಡೆ ಸುಧಾರಣೆ ಮಾಡಲಿಕ್ಕೆ ಲೋಧಾ ಸಮಿತಿಯನ್ನು ನೇಮಕ ಮಾಡಿದರು. BCCI ಅಂದರೆ ಹೀಗಿರುತ್ತೆ. BCCI ಅಂದರೆ Board of Control for Cricketers in India. ಅದು ಕ್ರಿಕೆಟ್ಸ್ ಅಂತಾಗಿದೆ, ಕ್ರಿಕೆಟ್ಸ್ ಇನ್ ಇಂಡಿಯಾ ಮಾಡ್ಕೊಳ್ಳಿ. ಸ್ಥಾಪನೆ ನೋಡಿ, 1 ಡಿಸೆಂಬರ್ 1928ರಂದು BCCI ಸ್ಥಾಪನೆ ಆಗುತ್ತೆ. ಕೇಂದ್ರ ಕಚೇರಿ ಮುಂಬೈನಲ್ಲಿರ್ತದೆ. BCCI ವಿಶ್ವದಲ್ಲಿ ಅಂದರೆ ರಾಷ್ಟ್ರ ಇದು ಅಂತಾರಾಷ್ಟ್ರೀಯದಲ್ಲಿ ಅತ್ಯಂತ ಶ್ರೀಮಂತ ಮಂಡಳಿಯಾಗಿರುತ್ತೆ, ಕ್ರಿಕೆಟ್ ಮಂಡಳಿಯಾಗಿರುತ್ತೆ. BCCI important ನೋಡ್ಕೊಳ್ಳಿ. ಸದಸ್ಯತ್ವ ರಾಷ್ಟ್ರಗಳಲ್ಲಿ ಸದಸ್ಯತ್ವ 41 ಒಳಗೊಂಡಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ಅದರ ಅಧ್ಯಕ್ಷರು ಯಾರು? BCCIನ ಅಧ್ಯಕ್ಷರು ಪ್ರಸ್ತುತವಾಗಿ ರೋಜರ್ ಬಿನ್ನಿ ಅವರು ಇರ್ತಾರೆ. CEO Hemang Amin ಅವರು ಇರ್ತಾರೆ. ಉಪಾಧ್ಯಕ್ಷರು ರಾಜೀವ್ ಶುಕ್ಲಾ, ಕಾರ್ಯದರ್ಶಿ ಜಯಶಾ. ಇತ್ತೀಚೆಗೆ ಅವರು ಮರು ನೇಮಕವಾಗಿರ್ತಾರೆ. ಜಯಶಾ ಅವರು ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಪುರುಷರ ತರಬೇತುದಾರರು ಗೌತಮ್ ಗಂಭೀರ್ ಇರ್ತಾರೆ. ಮಹಿಳಾ ಕೋಚ್ ಅಮುಲ್ ಮಜುಮ್ದಾರ್ ಅವರು ಇರ್ತಾರೆ. ಎಲ್ಲ ಪಾಯಿಂಟ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಪ್ರಶ್ನೆ 100% ಕೇಳೇ ಕೇಳ್ತಾನೆ ಅಂತ ಹೇಳ್ತಾ ನೆಕ್ಸ್ಟು ಸಮಿತಿಗೆ ನೋಡೋಣ. ನೋಡಿ, ಲಿಬರಾನ್ ಸಮಿತಿ. ಲಿಬರಾನ್ ಸಮಿತಿ ಇದು ಬಾಬ್ರಿ ಸಮಿತಿ ಡೆಮಾಲಿಷನ್ ಮಾಡಿರ್ತಕ್ಕಂಥ ಸಮಿತಿ. ನೋಡಿ, ಬಾಬ್ರಿ ಮಸೀದಿ ಎಲ್ಲಿತ್ತು, ಘಟನೆ ನಡೆದಿದ್ದ ಸ್ಥಳ ಎಲ್ಲಿ ಅಂತಂದರೆ, ಘಟನೆ ನಡೆದಿದ್ದು ಉತ್ತರ ಪ್ರದೇಶದ ಅಯೋಧ್ಯದಲ್ಲಿ. ನೋಡಿ, ಲೊಕೇಟ್ ಮಾಡಿದ್ದೀನಿ, ಆ ಮ್ಯಾಪಲ್ಲಿ ನೋಡ್ಕೊಳ್ಳಿ.
ನೆಕ್ಸ್ಟು ಬಾಬ್ರಿ ಸಮಿತಿ, ಬಾಬ್ರಿ ಮಸೀದಿಯನ್ನು ಒಡೆದಾಗ ಎಷ್ಟು ಜನ ಸೇರಿಕೊಂಡಿದ್ರು ನೋಡಿ, ಅಲ್ಲಿ ಒಂದು ಫೋಟೋ ಹಾಕಿದ್ದೀನಿ. ಬಾಬ್ರಿ ಡೆಮಾಲಿಷನ್ ಮಾಡಿರ್ತಕ್ಕಂತಹದ್ದನ್ನು ನೋಡೋಣ ಈಗ. 1992ರಲ್ಲಿ ಅಯೋಧ್ಯೆಯಲ್ಲಿ ವಿವಾದಿತ ರಚನೆಯ ಬಾಬ್ರಿ ಮಸೀದಿಯನ್ನು ಧ್ವಂಸ ತನಿಖೆ ಮಾಡಲು ಭಾರತ ಸರ್ಕಾರ ದೀರ್ಘಾವಧಿ ವಿಚಾರಣೆಯೊಂದಿಗೆ ಈ ಲಿಬರಾನ್ ಆಯೋಗವನ್ನು ನೇಮಕ ಮಾಡಿರ್ತಾರೆ. ಯಾವಾಗ? 1992ರಲ್ಲಿ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನು ಒಡೆದಿರ್ತಾರಲ್ಲ, ಅದರದ್ದು ತನಿಖೆ ಮಾಡೋಕ್ಕೆ ಇದನ್ನು ನೇಮಕ ಮಾಡಿರ್ತಾರೆ. ಹಾಗಾದರೆ ಬಾಬ್ರಿ ಮಸೀದಿ ಧ್ವಂಸ ಆಗಿದ್ದು ಯಾವಾಗ? ಎಕ್ಸಾಕ್ಟ್ ಡೇಟನ್ನು ಕೂಡ ಎಕ್ಸಾಮಲ್ಲಿ ಕೇಳಿದ್ದಾನೆ. 6 ಡಿಸೆಂಬರ್ 1992ರಂದು. ಯಾರು ಮಾಡಿದರು? ವಿಶ್ವ ಹಿಂದೂ ಪರಿಷತ್ ಮತ್ತು ಮಿತ್ರ ಸಂಘಟನೆಗಳು, RSS ಮತ್ತು ವಿಶ್ವ ಹಿಂದೂ ಪರಿಷತ್ ಅವರು ಮತ್ತು ಮಿತ್ರ ಸಂಘಟನೆಯವರು ಸೇರಿ ಇವ್ರದ್ದೊಂದು ದೊಡ್ಡ ಗುಂಪು ಮಾಡಿ ಹೋಗಿ ಧ್ವಂಸ ಮಾಡಿರ್ತಾರೆ. ಈಗ ಅದು ಏನಾಗಿದೆ ಅಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರವಾಗಿ ಈಗ ಕಟ್ಟಿದ್ದಾರೆ. ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಖೋಸ್ಲಾ ಕಮಿಷನ್ ನೋಡಿ, ಖೋಸ್ಲಾ ಕಮಿಷನ್ ಅಂದರೆ ಇದು re investigation the demise of Subhash Chandra Bose, ಅಂದರೆ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರ ಮರಣದ ಬಗ್ಗೆ ರೀ ಇನ್ವೆಸ್ಟಿಗೇಷನ್ ಮಾಡಿರ್ತಕ್ಕಂಥ ಸಮಿತಿ ಇದು. ಯಾವಾಗ ಮಾಡಿದರು? 1970ರಲ್ಲಿ ಇದನ್ನ ಸ್ಥಾಪನೆ ಆಗುತ್ತೆ. ನ್ಯಾಯಮೂರ್ತಿ ಜೆ.ಡಿ. ಖೋಸ್ಲಾ ಅವರು, ಇದಕ್ಕೆ ಜೆ.ಡಿ. ಖೋಸ್ಲಾ ಅವರು ಇರ್ತಾರೆ, ಅವ್ರ ಹೆಸರೇ ಇದಕ್ಕೆ ಇಟ್ಟಿರ್ತಾರೆ. ಆದ್ದರಿಂದ ಇದು ಖೋಸ್ಲಾ ಸಮಿತಿ ಆಗಿರ್ತಾರೆ. ಇದು ಸುಭಾಷ್ ಚಂದ್ರ ಬೋಸ್ ಅವರ ಸಾವಿನ ತನಿಖೆಗೆ ಸ್ಥಾಪಿಸಲಾದ ಭಾರತ ಸರ್ಕಾರದ ಸಂಸ್ಥೆಗಳಲ್ಲಿ ಒಂದಾಗಿದೆ. ಹಾಗೆ 2005ರಲ್ಲಿ ನ್ಯಾಯಮೂರ್ತಿ ಮುಖರ್ಜಿ ತನಿಖೆ ಆಯೋಗ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಸತ್ತಿದ್ದಾರೆ ಎಂದು ತೀರ್ಮಾನಿಸಿದ್ದಾರೆ. ಯಾರು ತೀರ್ಮಾನಿಸಿದವರು? ಯಾರು? ಮುಖರ್ಜಿ ಅವರು. ಯಾರು? ನ್ಯಾಯಮೂರ್ತಿ ಮುಖರ್ಜಿ ಅವರು. ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ, ಅವ್ನು ಸತ್ತಿದಾರೋ ಇಲ್ವೋ ಅಂತ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನೇಮಕ ಮಾಡಿದ್ದು 1970ರಲ್ಲಿ ಜೆ.ಡಿ. ಖೋಸ್ಲಾ ಸಮಿತಿ. ಎರಡೂ ನೆನ್ಪಿಟ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರ್ತವೆ. ನೋಡಿ, ಸರ್ಕಾರಿಯ ಕಮಿಷನ್. ಸರ್ಕಾರಿಯ ಕಮಿಷನ್ ಅಂದರೆ to study the relation between the state and centre. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧವನ್ನು ಅಳೆಯಲು, ಸಂಬಂಧವನ್ನು ಇದು ಮಾಡಲೇ ಸರ್ಕಾರಿ ಕಮಿಷನನ್ನು ನೇಮಕ ಮಾಡಿರ್ತಾರೆ. ಸರ್ಕಾರಿ ಆಯೋಗವನ್ನು ಜೂನ್ 1983ರಲ್ಲಿ ಭಾರತದ ಕೇಂದ್ರ ಸರ್ಕಾರ ನೇಮಕ ಮಾಡುತ್ತದೆ. ಇದನ್ನು ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳಿದ್ದಾನೆ ಅಂತ ಹೇಳ್ತಕ್ಕಂಥದ್ದು. ದೇಶದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವಿನ ಸಂಬಂಧ ಮತ್ತು ಅಧಿಕಾರದ ಸಮತೋಲನವನ್ನು ಪರಿಶೀಲಿಸುವುದು ಮತ್ತು ಭಾರತ ಸಂವಿಧಾನದ ಚೌಕಟ್ಟಿನೊಳಗೆ ಬದಲಾವಣೆಗಳನ್ನು ಸೂಚಿಸುವುದು ಇದರ ಉದ್ದೇಶ ಆಗಿರ್ತದೆ. ಯಾವುದ್ರದ್ದು? ಸರ್ಕಾರಿ ಆಯೋಗದ ಉದ್ದೇಶ ಆಗಿರ್ತದೆ. ಭಾರತ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ ರಾಜೇಂದ್ರ ಸಿಂಗ್ ಸರ್ಕಾರಿಯಾ ಅವರ ನೇತೃತ್ವದಲ್ಲಿ ಈ ಆಯೋಗವನ್ನು ಹೆಸರಿಸಲಾಯಿತು ಅಂತ ಹೇಳ್ತಕ್ಕಂಥದ್ದು. ಟಕ್ಕರ್ಸ್ ಕಮಿಷನ್ ನೋಡಿ, ಇದು ಇಂದಿರಾ ಗಾಂಧಿಯವರ ಹತ್ಯೆ ಕುರಿತು ಮಾಡಿರ್ತಕ್ಕಂಥ ಸಮಿತಿ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಮಂತ್ರಿಯಾಗಿ ಇದು ಮಾಡಿರ್ತಾರೆ. ಅವರನ್ನು ಸಫ್ದರ್ಜಂಗ್ ರಸ್ತೆಯ ನಡುವೆ ಹತ್ಯೆನ ಮಾಡಲಾಗ್ತದೆ. ಯಾವಾಗ? 31 ಅಕ್ಟೋಬರ್ 1984ರಲ್ಲಿ ಬೆಳಗ್ಗೆ 9:30 AMಗೆ ಹತ್ಯೆ ಮಾಡಿದ್ದು. ಅಂದರೆ ಕೊಲ್ತಾರೆ. ಯಾವ ಇದನ್ನು ತೊಗೊಂಡು? ಶೂಟ್ ಗನ್ ರಿವಾಲ್ವರನ್ನು ತೊಗೊಂಡು ಅವರು ಹತ್ಯೆ ಮಾಡ್ತಾರೆ. ಯಾವುದು? .38, ಅಂದರೆ 9.1 mm ಬುಲೆಟನ್ನು ಹಾರಿಸಿ .38 ಗನ್ನಿಂದ ಅವ್ರನ್ನ ಹತ್ಯೆ ಮಾಡ್ತಾರೆ.
ಯಾವ್ದು ಎಲ್ಲಿ ಹತ್ತಿ ಅಂದರೆ ಸ್ಟರ್ಲಿಂಗ್ ಸಬ್ಮಷಿನ್ ಗನ್ ಅದೇನದು ಸ್ಟರ್ಲಿಂಗ್ ಸಬ್ಮಷಿನ್ ಗನ್ನಿಂದ ಎಲ್ಲಿ ಹತ್ಯೆ ಮಾಡ್ತಾರೆ ಅಂದರೆ ಸಫ್ದರ್ಜಂಗ್ ರಸ್ತೆಯಲ್ಲಿ. ಸಫ್ದರ್ಜಂಗ್ ರಸ್ತೆ ನಾನು ಮುಂದೆ ಒಂದು ಫೋಟೋ ಹಾಕಿದ್ದೀನಿ, ಅದು ನೋಡಿ ತೋರಿಸ್ತೀನಿ ನಿಮಗೆ. ಬಲಿಪಶು ಆದವರು ಇಂದಿರಾ ಗಾಂಧಿಯವರಾಗಿರ್ತಾರೆ. ಆಕ್ರಮಣಕಾರಿ ಯಾರ್ಯಾರು ಕೊಂದರು ಅಂದರೆ ಸತ್ವಂತ್ ಸಿಂಗ್ ಮತ್ತು ಬಿಯಾಂತ್ ಸಿಂಗ್ ಅವರು ಹತ್ಯೆ ಮಾಡಿರ್ತಕ್ಕಂಥದ್ದು. ಹತ್ಯೆ ಮಾಡಿದ ಸ್ಥಳ ನೋಡಿ, ಹತ್ಯೆ ಮಾಡಿದ ಸ್ಥಳ ಇದಾಗಿರುತ್ತೆ, ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಅಜಯ್ ಚಿಬ್ಬರ್ ಸಮಿತಿ, ಅಜಯ್ ಚಿಬ್ಬರ್ ಸಮಿತಿ ಇದು ನೀತಿ ಆಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಿತಿ. ಅಜಯ್ ಚಿಬ್ಬರ್ ಅವರು ಭಾರತದ ಸ್ವತಂತ್ರ ಮೌಲ್ಯಮಾಪನ ಸಂಸ್ಥೆಯ ಮೊದಲನೇ ನಿರ್ದೇಶಕರಾಗಿದ್ದರು ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ನೀತಿ ಆಯೋಗ ಅಂದ್ರೇನು? National Institution of Transforming India ಅಂತ ಅದು ಅಬ್ರಿವೇಷನ್ ಆಗುತ್ತೆ. ಇದೇ ನೀತಿ ಆಯೋಗದ ಲೋಗೋ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಹಾಗೆ ಇದೊಂದು ಸರ್ಕಾರಿ ಏಜೆನ್ಸಿ ಆಗಿದೆ. ರೂಪುಗೊಂಡಿದ್ದು 1 ಜನವರಿ 2015, 9 ವರ್ಷಗಳಿಂದ ಇದು ರೂಪುಗೊಂಡಿರ್ತದೆ. ಹಿಂದಿನ ಸರ್ಕಾರ ಸಂಸ್ಥೆ ಯೋಜನಾ ಆಯೋಗ ಇತ್ತು. ಯೋಜನಾ ಆಯೋಗ 1950ರಿಂದ ಮೊದಲು 2015ರವರೆಗೆ ಯೋಜನಾ ಆಯೋಗ ಇತ್ತು. ತದನಂತರ 1 ಜನವರಿ 2015ರಿಂದ ಆಯೋಗ ಆಯಿತು. ನ್ಯಾಯವ್ಯಾಪ್ತಿ ನೋಡಿ, ನ್ಯಾಯವ್ಯಾಪ್ತಿ ಭಾರತದ ಗಣರಾಜ್ಯ ಸರ್ಕಾರದ ಅಡಿಯಲ್ಲಿ ಇದು ಬರ್ತಕ್ಕಂಥದ್ದು. ಕೇಂದ್ರ ಕಚೇರಿಯಲ್ಲೈತೆ, ನವದೆಹಲಿಯಲ್ಲೈತೆ. ಇದೊಂದು ಸರ್ಕಾರಿ ಏಜೆನ್ಸಿ ಆಗಿರುತ್ತೆ. ಇದಕ್ಕೆ ಅಧ್ಯಕ್ಷರು ಭಾರತದ ಪ್ರಧಾನಮಂತ್ರಿ ಆಗಿರ್ತಾರೆ. ಪ್ರಸ್ತುತ ನರೇಂದ್ರ ಮೋದಿ ಅವರು ಇರ್ತಾರೆ. ಉಪಾಧ್ಯಕ್ಷರು ಸುಮನ್ ಬೇರಿ, CEO Subramanian ಆಗಿರ್ತಕ್ಕಂಥದ್ದು. ಪೋಷಕ ಸರ್ಕಾರಿ ಸಂಸ್ಥೆ ಯೋಜನಾ ಸಚಿವಾಲಯದ ಅಡಿಯಲ್ಲಿ ಇದು ವರ್ಕ್ ಮಾಡುತ್ತೆ. ಕಪೂರ್ ಸಮಿತಿ ನೋಡಿ, ಇದು ಗಾಂಧೀಜಿ ಹತ್ಯೆಯ ಬಗ್ಗೆ ಅಧ್ಯಯನ ಮಾಡ್ತಕ್ಕಂತಹ ಸಮಿತಿಯಾಗಿರ್ತದೆ. ಕಪೂರ್ ಆಯೋಗವು ಮಹಾತ್ಮ ಗಾಂಧೀಜಿಯವರ ಹತ್ಯೆಯ ಸಂಚಿನ ಬಗ್ಗೆ ಭಾರತ ಸರ್ಕಾರದಿಂದ ತನಿಖಾ ಆಯೋಗವಾಗಿತ್ತು. ಅದು 1964ರಲ್ಲಿ ನೇಮಕ ಆಗಿರ್ತಕ್ಕಂಥದ್ದು. ಮಹಾತ್ಮ ಗಾಂಧೀಜಿಯವರು ಹತ್ಯೆ ಆದಾಗ ಈ ರೀತಿ ಇರ್ತಾರೆ ನೋಡಿ. ನೆಕ್ಸ್ಟ್ ನೋಡಿ, ಅವರ ಜನನ ಆಗಿದ್ದು, ಅವರ ಹೆಸರು ಪೂರ್ತಿ ಹೆಸರು ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ ಆಗುತ್ತೆ. ಜನನ ಆಗಿದ್ದು 2 ಅಕ್ಟೋಬರ್ 1869ರಲ್ಲಿ ಪೋರ್ಬಂದರ್ನಲ್ಲಿ ಆಗಿರ್ತಾರೆ. ನೆಕ್ಸ್ಟ್ ನೋಡಿ, ನಿಧನರಾಗಿದ್ದು 30 ಜನವರಿ 1948ರಲ್ಲಿ. ಅವರಿಗೆ 78 ವರ್ಷ ಆಗಿರುತ್ತೆ. ಅವರು ತೀರ್ಕೊಂಡಾಗ ನವದೆಹಲಿಯಲ್ಲಿ, ಭಾರತದ ಡೊಮಿನಿಯನ್ ಆಗಿರ್ತಕ್ಕಂಥ ನವದೆಹಲಿಯಲ್ಲಿ ಅವರು ಸತ್ತಿರ್ತಾರೆ, ಅಂದರೆ ತೀರೋಗಿರ್ತಾರೆ. ಸಾವಿಗೆ ಕಾರಣ ಏನು? ಹತ್ಯೆ, ಗುಂಡಿಗೆ ಗಾಯಗಳು, ಗುಂಡು ಹಾರಿಸಿರ್ತಾರೆ. ಸ್ಮಾರಕ ಇವ್ರದ್ದು ರಾಜ್ಘಾಟ್ ಅಥವಾ ಗಾಂಧಿ ಸ್ಮೃತಿ ಅಂತ ಹೇಳ್ತಕ್ಕಂಥದ್ದು. ಇವರ ಇತರ ಹೆಸರುಗಳು ಬಾಪು ಅಂತ ಕರಿತಿದ್ರು, ರಾಷ್ಟ್ರಪಿತ ಅಂತ ಕರಿತಿದ್ರು, ಹಾಗೆ ರಾಷ್ಟ್ರದ ಪಿತಾಮಹ ಅಂತ ಕರಿತಿದ್ರು. ಪೌರತ್ವ ಇವ್ರದ್ದು ಭಾರತ ಸಾಮ್ರಾಜ್ಯ 1947ರವರೆಗೆ ಡೊಮಿನಿಯನ್ ಆಫ್ ಇಂಡಿಯನ್ ಪೌರತ್ವವನ್ನು ಒಳಗೊಂಡಿರ್ತಾರೆ. ಇವರ ರಾಜಕೀಯ ಪಕ್ಷ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಆಗಿರುತ್ತೆ. 1920ರಿಂದ 1934ರವರೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಇವರು ಕಷ್ಟಪಟ್ಟಿರ್ತಾರೆ ಅಂತ ಹೇಳ್ತಕ್ಕಂಥದ್ದು. ಇವರ ಸಂಗಾತಿ ಅಂದರೆ ಹೆಂಡತಿ ಕಸ್ತೂರ್ಬಾ ಗಾಂಧಿ ಅವರು ಮರಣ ಹೊಂದಿದ್ದು, ಜನ್ಮ ಹೊಂದಿದ್ದು 1883ರಲ್ಲಿ, ಮರಣ ಹೊಂದಿದ್ದು 1944ರಲ್ಲಿ. ಮಕ್ಕಳು 4 ಜನ ಇರ್ತಾರೆ. ಹರಿಲಾಲ್, ಮಣಿಲಾಲ್, ರಾಮದಾಸ್ ಮತ್ತು ದೇವದಾಸ್. ಇವರಿಗೆ 4 ಜನ ಮಕ್ಕಳು ಇರ್ತಾರೆ. ಪಾಲಕರು ಕರಮ್ಚಂದ್ರ ಗಾಂಧಿ ತಂದೆ ಆಗಿರ್ತಾರೆ, ಪುತ್ಲಿಬಾಯಿ ತಾಯಿಯಾಗಿರ್ತಾರೆ. ಸಂಬಂಧಿಕರು ಇವರು ಗಾಂಧಿ ಕುಟುಂಬಕ್ಕೆ ಸೇರಿರ್ತಕ್ಕಂಥವರು ಆಗಿರ್ತಾರೆ ಅಂತ ಹೇಳ್ತಕ್ಕಂಥದ್ದು. ನೋಡಿ, ಸಂತಾನಂ ಸಮಿತಿ ಇದು ಆ್ಯಂಟಿ ಕರಪ್ಷನ್ ಅಂದರೆ ಭ್ರಷ್ಟಾಚಾರದ ಬಗ್ಗೆ ಮಾಡಿರ್ತಕ್ಕಂಥ ಸಮಿತಿ. ಅಂದರೆ ಭ್ರಷ್ಟಾಚಾರವನ್ನು ಕಂಟ್ರೋಲ್ ಮಾಡಲು ನೇಮಕ ಮಾಡಿರ್ತಕ್ಕಂಥ ಒಂದು ಸಮಿತಿಯಾಗಿರ್ತದೆ. ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಸಂತಾನಂ ಕಮಿಟಿ 1963ರಲ್ಲಿ ಜಾರಿಗೆ ಬರ್ತದೆ. ಅದನ್ನು 1962ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭ್ರಷ್ಟಾಚಾರದ ವಿರೋಧ ನೇಮಿಸಿರ್ತಾರೆ. ಏನಪ್ಪ ಅಂದರೆ ಇಂಪಾರ್ಟೆಂಟ್ ಅಂದರೆ ಸಂತಾನಂ ಸಮಿತಿ ಚಟುವಟಿಕೆಗಳೆಂದರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಏನು ಮೋಸ ಮಾಡ್ತಿರ್ತಾವಲ್ಲ, ಲಂಚ ತಗೋತಿರ್ತಾರಲ್ಲ, ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಸಂತಾನಂ ಆಯೋಗವನ್ನು ನೇಮಕ ಮಾಡಿರ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಸಂಸದ ಕೆ ಸಂತಾನಂ ಅವರು ಅಧ್ಯಕ್ಷರಾಗಿ ಮತ್ತು ಇತರ ನಾಲ್ಕು ಸದಸ್ಯರು ಇದಕ್ಕೆ ಸದಸ್ಯರು ಇರ್ತಾರೆ ಮತ್ತು ಇಬ್ಬರು ಹಿರಿಯ ಅಧಿಕಾರಿಗಳು ಒಳಗೊಂಡು ಭ್ರಷ್ಟಾಚಾರ ತಡೆ ಸಮಿತಿಯನ್ನು 1962ರಲ್ಲಿ ಭಾರತ ಸರ್ಕಾರ ಲಾಲ್ ಬಹದ್ದೂರ್ ಶಾಸ್ತ್ರಿ ನೇತೃತ್ವದಲ್ಲಿ ಇದನ್ನ ನೇಮಕ ಮಾಡ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಕೇಂದ್ರೀಯ ತನಿಖಾ ದಳ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಇದ್ರ ಧ್ಯೇಯವಾಕ್ಯ ಏನು? ಕೈಗಾರಿಕಾ ನಿಷ್ಪಕ್ಷಪಾತ ಸಮಗ್ರತೆ. ನೋಡಿ, ಸ್ಥಾಪನೆಯಾಗಿದ್ದು 1963 ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನೆ ಕಾಯ್ದೆ ಅಡಿಯಲ್ಲಿ ಇದು ನೇಮಕ ಆಗುತ್ತೆ. ಕೇಂದ್ರ ಕಚೇರಿ ದೆಹಲಿಯಲ್ಲಿರುತ್ತೆ. ಪ್ರಸ್ತುತ ಇದರ ಅಧ್ಯಕ್ಷರು IPS Praveen Sood ಅವರು ಇರ್ತಕ್ಕಂಥದ್ದು. ಭಗವತಿ ಸಮಿತಿ ನೋಡಿ, ಇದು ನಿರುದ್ಯೋಗಕ್ಕೆ ಸಂಬಂಧಿಸಿದಂಥ ಸಮಿತಿಯಾಗಿರ್ತದೆ. ಭಗವತಿ ಸಮಿತಿ 1973ರಲ್ಲಿ ನಿರುದ್ಯೋಗದ ಕುರಿತು ವರದಿ ಮಾಡಿಕೊಡ್ತು, ವರದಿ ಮಂಡಿಸಿತು ಅಂತ ಹೇಳ್ತಕ್ಕಂಥದ್ದು. ನೋಡಿ, ಉದ್ಯೋಗ ಮತ್ತು ಆದಾಯದ ವಿತರಣೆಯ ಕಾರ್ಯಪಡೆ ಎಂದು ಅಧಿಕೃತವಾಗಿ ಕರೆಯಲ್ಪಡುವ ಸಮಿತಿಯು ನಿರುದ್ಯೋಗದ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ಮತ್ತು ಸಮಸ್ಯೆಯನ್ನು ಪರಿಹರಿಸಲು ಕ್ರಮಗಳನ್ನು ಶಿಫಾರಸು ಮಾಡಲು ಭಾರತ ಸರ್ಕಾರದಿಂದ ನೇಮಕಗೊಂಡ ಸಮಿತಿ ಯಾವುದು ಅಂದರೆ ಭಗವತಿ ಸಮಿತಿ. ಅಂದರೆ ನಿರುದ್ಯೋಗ ನಮ್ಮದು ಎಷ್ಟಿದೆ, ಅದು ನಿರುದ್ಯೋಗಕ್ಕೆ ಕಾರಣಗಳೇನು, ಅದೆಲ್ಲವನ್ನು ಇವರು ಅರ್ಥೈಸಿ 1973ರಲ್ಲಿ ಈ ಸಮಿತಿ ವರದಿ ನೀಡ್ತಕ್ಕಂಥದ್ದು. ನೋಡಿ, ಗಾಡ್ಗಿಲ್ ಸಮಿತಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ, ವೆರಿ ವೆರಿ ಇಂಪಾರ್ಟೆಂಟು. ಪ್ರತಿಯೊಂದು ಎಕ್ಸಾಮಲ್ಲಿ ಇದನ್ನ ಕೇಳಿದ್ದಾರೆ. ಗಾಡ್ಗಿಲ್ ಸಮಿತಿ ಇದು ಪಶ್ಚಿಮ ಘಟ್ಟಗಳ ಕುರಿತು ಆಗಿರ್ತಕ್ಕಂಥದ್ದು, ಅಧ್ಯಯನ ಮಾಡುವ ಕುರಿತು ಆಗಿರ್ತಕ್ಕಂಥದ್ದು. ಏನಿದು ಪಶ್ಚಿಮ ಘಟ್ಟಗಳ ಅಧ್ಯಯನ ಮಾಡೋದು ಅಂದರೆ ನಿಮಗೆ ಸವಿಸ್ತಾರವಾಗಿ ಹೇಳ್ತೀನಿ. ಪಶ್ಚಿಮ ಘಟ್ಟಗಳ ಪರಿಸರ ತಜ್ಞರ ಸಮಿತಿ, ಅದರ ಅಧ್ಯಕ್ಷತೆ ಮಾಧವ ಗಾಡ್ಗಿಲ್ ಅವರು ಹೊಂದಿರ್ತಾರೆ. ಅವರ ನಂತರ ಗಾಡ್ಗಿಲ್ ಆಯೋಗ ಎಂದು ಇದು ಕರೆಯಲ್ಪಡುತ್ತದೆ. ಇದು ಭಾರತದ ಪರಿಸರ ಮತ್ತು ಅರಣ್ಯ ಸಚಿವಾಲಯದಿಂದ ನೇಮಕಗೊಂಡ ಪರಿಸರ ಸಂಶೋಧನಾ ಆಯೋಗ ಆಗುತ್ತೆ. ಯಾವಾಗ ಆಗುತ್ತೆ ಈ ಆಯೋಗ? 2011 ಆಗಸ್ಟ್ 31ರಂದು ಭಾರತ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೆ ಅಂತ ಹೇಳ್ತಕ್ಕಂಥದ್ದು. MB Shah ಸಮಿತಿ ನೋಡಿ, ಇದು ಕಪ್ಪು ಹಣದ ತನಿಖೆಗೆ, ಬ್ಲ್ಯಾಕ್ ಮನಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಇದನ್ನ ಜಾರಿಗೆ ತಂದಿರ್ತಾರೆ. ನ್ಯಾಯಮೂರ್ತಿ MB Shah ಅವರ ಸಮಿತಿಯು ಭಾರತದ ಆರ್ಥಿಕತೆಯಲ್ಲಿ ಕಪ್ಪು ಹಣವನ್ನು ತಡೆಯಲು 2016ರಲ್ಲಿ ಇದನ್ನ ರಚಿಸಲಾಯಿತು. ಅವಾಗ ನೋಟ್ ಬ್ಯಾನ್ ಮಾಡಿರ್ತಕ್ಕಂಥದ್ದು. ಈ ಸಮಿತಿಯು ನೇತೃತ್ವವನ್ನು ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಾಧೀಶ ನ್ಯಾಯಮೂರ್ತಿ MB Shah ಅವರು ವಹಿಸಿದ್ರು. ನೋಡಿ, ನೆಕ್ಸ್ಟ್ ನೋಡಿ, ಖುಸ್ರೋ ಸಮಿತಿ. ಖುಸ್ರೋ ಸಮಿತಿ ಇದು ಕೃಷಿ ಸಾಲ ವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡಲು ಇದನ್ನ ನೇಮಕ ಮಾಡಿರ್ತಾರೆ. ಯಾರು ನೇಮಕ ಮಾಡಿರ್ತಾರೆ ಅಂದರೆ ಖುಸ್ರೋ ಅವರ ಅಧ್ಯಕ್ಷತೆಯಲ್ಲಿ ಕೃಷಿ ಮತ್ತು ಗ್ರಾಮೀಣ ಸಾಲಗಳ ರಚನಾತ್ಮಕ ಕಾರ್ಯಾಚರಣೆ ಕೊರತೆಗಳನ್ನು ಅಳೆಯುವುದು ಈ ಇದರ ಉದ್ದೇಶ ಆಗಿರ್ತಕ್ಕಂಥದ್ದು.
ನೆಕ್ಸ್ಟ್ ನೋಡಿ, ಕೇಲ್ಕರ್ ಸಮಿತಿ. ಕೇಲ್ಕರ್ ಸಮಿತಿ ಇದು ತೆರಿಗೆ ರಚನೆಯ ಸುಧಾರಣೆಗಳ ಬಗ್ಗೆ ಅಧ್ಯಯನ ಮಾಡಲು ಇದನ್ನ ನೇಮಿಸಿರ್ತಾರೆ. ಹಣಕಾಸು ಮತ್ತು ಕಂಪನಿ ವ್ಯವಹಾರಗಳ ಸಚಿವರ ಸಲಹೆಗಾರರಾದ ಡಾಕ್ಟರ್ ವಿಜಯ್ ಎಲ್ ಕೇಲ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಸೆಪ್ಟೆಂಬರ್ 2002ರಲ್ಲಿ ಎರಡು ಕಾರ್ಯಪಡೆಗಳನ್ನು ಸ್ಥಾಪಿಸಲಾಯಿತು. ಅದುವೇ ಇದು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ನೋಡಿ, ರಂಗರಾಜನ್ ಸಮಿತಿ. ಇದು ಬಡತನ ಅಳೆಯುವ ವಿಧಾನವನ್ನು ಪರಿಶೀಲಿಸಲು ಈ ಇದನ್ನು ಆಯ್ಕೆ ಮಾಡಿರ್ತಾರೆ. ಬಡತನ ಅಂದರೆ ಬಡತನ ಅಂದಾಜು ಮಾಡಲು ಮತ್ತು ದೇಶದಲ್ಲಿನ ಬಡವರ ಸಂಖ್ಯೆಯನ್ನು ಅಸ್ಪಷ್ಟತೆಯನ್ನು ನಿವಾರಿಸಲು ತೆಂಡೂಲ್ಕರ್ ಸಮಿತಿಯ ವಿಧಾನವನ್ನು ಪರಿಶೀಲಿಸಲು ಸರ್ಕಾರವು 2013ರಲ್ಲಿ ರಂಗರಾಜನ್ ಸಮಿತಿಯನ್ನು ನೇಮಿಸಲಾಗ್ತದೆ. ನೆಕ್ಸ್ಟು ಬಲವಂತ್ ರಾಯ್ ಮೆಹ್ತಾ ಸಮಿತಿ. ಇದು ಪಂಚಾಯತ್ ರಾಜ್ಯಗಳ ಸಂಸ್ಥೆಗಳ ಬಗ್ಗೆ ಅಧ್ಯಯನ ಮಾಡಲು, ಅದರ ಸ್ಥಾಪನೆ ಮಾಡಲು ಬಲವಂತ್ ರಾಯ್ ಮೆಹ್ತಾ ಸಮಿತಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು, ಅಂದರೆ ಜಾರಿಗೆ ತಗೊಂಬರ್ತದ್ದು. ಅದು ಯಾವಾಗ? 16 ಜನವರಿ 1957ರಲ್ಲಿ ಭಾರತ ಸರ್ಕಾರದಿಂದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಎಂಬ ಇದರಲ್ಲಿ ಅದನ್ನ ಜಾರಿಗೆ ತಗೊಂಬಂದಿರ್ತಾರೆ. ರಾಷ್ಟ್ರೀಯ ವಿಸ್ತರಣೆ ಸೇವೆಯ ಕಾರ್ಯವನ್ನು ಪರಿಶೀಲಿಸಲು ಮತ್ತು ಅವುಗಳ ಉತ್ತಮ ಕೆಲಸಕ್ಕಾಗಿ ಕ್ರಮಗಳನ್ನು ಸೂಚಿಸಲು ನೇಮಿಸಿದ ಸಮಿತಿಯಾಗಿರ್ತಕ್ಕಂಥದ್ದು. ಈ ಸಮಿತಿಯ ಅಧ್ಯಕ್ಷತೆಯನ್ನು ಅವಾಗ ವಹಿಸಿಕೊಂಡಿದ್ದು ಬಲವಂತರಾಯ್ ಜಿ ಮೆಹ್ತಾ ಅವರಾಗಿರ್ತಾರೆ. ಸಮಿತಿಯು 24 ನವೆಂಬರ್ 1957ರಂದು ತನ್ನ ವರದಿಯನ್ನು ಸಲ್ಲಿಸಿತು ಮತ್ತು ಅಂತಿಮವಾಗಿ ಪಂಚಾಯತ್ ರಾಜ್ ಎಂದು ಕರೆಯಲ್ಪಡುವ ಪ್ರಜಾಪ್ರಭುತ್ವದ ವಿಕೇಂದ್ರೀಕರಣ ಯೋಜನೆಯನ್ನು ಸ್ಥಾಪಿಸಲು ಶಿಫಾರಸು ಮಾಡಲಾಯಿತು ಅಂತ ಹೇಳ್ತಕ್ಕಂಥದ್ದು. ಎ ಕೆ ಮಾಥೂರ್ ಆಯೋಗ ನೋಡಿ, ಇದು ಎ ಕೆ ಮಾಥೂರ್ ಇಂಪಾರ್ಟೆಂಟ್ ಆಗಿರ್ತದೆ. ಕೇಂದ್ರದಲ್ಲಿ ಏಳನೇ ವೇತನ ಆಯೋಗವನ್ನು ಜಾರಿಗೆ ತರಲು ಇದನ್ನ ನೇಮಕ ಮಾಡಿರ್ತಕ್ಕಂಥದ್ದು. ಅಶೋಕ್ ಕುಮಾರ್ ಮಾಥೂರ್ ಅವರು ಕಲ್ಕತ್ತಾ ಹೈಕೋರ್ಟಿನ ಮಾಜಿ ಮುಖ್ಯ ನ್ಯಾಯಮೂರ್ತಿ ಮತ್ತು ಮಧ್ಯಪ್ರದೇಶದ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯವರು ಆಗಿರ್ತಕ್ಕಂಥದ್ದು. ನೋಡಿ, ಭಾರತದ ಸುಪ್ರೀಂ ಕೋರ್ಟ್ನ ಇವರು ನ್ಯಾಯಮೂರ್ತಿ ಕೂಡ ಆಗಿ ಕೆಲಸ ಮಾಡಿದ್ದಾರೆ. ಇವರನ್ನು ಸಶಸ್ತ್ರ ಪಡೆಗಳ ನ್ಯಾಯಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಮತ್ತು ಏಳನೇ ಕೇಂದ್ರೀಯ ವೇತನ ಆಯೋಗದ ಅಧ್ಯಕ್ಷರಾಗಿ ಕೂಡ ನೇಮಕ ಮಾಡಿರ್ತಕ್ಕಂಥದ್ದು. ನೋಡಿ, ಶಿವರಾಮನ್ ಸಮಿತಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನಬಾರ್ಡ ಸ್ಥಾಪನೆಯ ಕುರಿತು ಆಗಿರ್ತಕ್ಕಂಥ ಸಮಿತಿಯಾಗಿದೆ. ಇವರು ಶ್ರೀ ಬಿ ಶಿವರಾಮನ್ ಅವರು ಭಾರತ ಸರ್ಕಾರದ ಯೋಜನಾ ಆಯೋಗದ ಮಾಜಿ ಸದಸ್ಯರಾದ ಬಿ ಶಿವರಾಮನ್ ಅವರು ಅಧ್ಯಕ್ಷತೆಯಲ್ಲಿ 30 ಮಾರ್ಚ್ 1979ರಂದು ಸಮಿತಿಯನ್ನು ರಚಿಸಲಾಗುತ್ತೆ. ನಬಾರ್ಡ ಅಂದರೆ ಏನು? National Bank for Agriculture and Rural Development ಅಂತ ಇದರ ಅಬ್ರಿವೇಷನ್ ಆಗುತ್ತೆ. ಸ್ಥಾಪನೆಯಾಗಿದ್ದು 12 ಜುಲೈ 1982ರಂದು. ಪ್ರಧಾನ ಕೇಂದ್ರ ಕಚೇರಿ ಮುಂಬೈಯಲ್ಲಾಗಿರುತ್ತೆ. ಏನಿದ್ರದ್ದು ಉದ್ದೇಶ ಅಂದರೆ ಕೃಷಿ ಅಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ, ಕ್ರೆಡಿಟ್ ಯೋಜನೆ, ಮರು ಹಣಕಾಸು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳ ಮೇಲ್ವಿಚಾರಣೆ, ಅಪೆಕ್ಸ್ ಸಹಕಾರಿ ಸಂಘಗಳ ಸಹಕಾರಿ ಬ್ಯಾಂಕ್ಗಳ ಮೇಲ್ವಿಚಾರಣೆ ಮಾಡೋದು ಇದರ ಉದ್ದೇಶ ಆಗಿರುತ್ತೆ. ಪ್ರಸ್ತುತ ಇದರ ಅಧ್ಯಕ್ಷರು ಶಾಜಿ ಕೆವಿ ಅವರು ಇರ್ತಕ್ಕಂಥದ್ದು. ರಾಚಾ ಚಲ್ಲಯ್ಯ ಸಮಿತಿ ಇದು ತೆರಿಗೆ ಸುಧಾರಣೆ ಬಗ್ಗೆ ಮಾಡಿರ್ತಕ್ಕಂಥ ಒಂದು ಸಮಿತಿಯಾಗುತ್ತೆ. ಈಗ ನರಸಿಂಹನ್ ಸಮಿತಿಯವರು ನೋಡಿ, ಇದು ಬ್ಯಾಂಕ್ಗಳ ಕ್ಷೇತ್ರದ ಸುಧಾರಣೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಸಮಿತಿಯಾಗಿರುತ್ತೆ. ಮೀರಾ ಸೇಠ್ ಸಮಿತಿ ಇದು ಕೈಮಗ್ಗಗಳ ಅಭಿವೃದ್ಧಿಗೆ ಮಾಡಿರ್ತಕ್ಕಂಥ ಒಂದು ಸಮಿತಿಯಾಗಿರುತ್ತೆ. ಬಿಮಲ್ ಜಲನ್ ಸಮಿತಿ ಇದು ಮಾರುಕಟ್ಟೆ ಮೂಲ ಸೌಕರ್ಯ ಸಂಸ್ಥೆಗಳ ಕುರಿತು ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಸಮಿತಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ಇಷ್ಟು ಸಮಿತಿಗಳಲ್ಲಿ ಒಂದು ಸಮಿತಿಯನ್ನು 100% ಕೇಳ್ತಾನೆ, ಮತ್ತು ಎಬ್ರಿವೇಷನಲ್ಲಿ ಒಂದು ಪಕ್ಕ ಕೇಳಬಹುದು. ಬಟ್ ನೋಡಿ, ಪೂರ್ತಿ ವಿಡಿಯೋನ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲೂ ಮಿಸ್ ಮಾಡದೆ ನೋಡ್ಕೊಳ್ಳಿ. ನಿಮಗೋಸ್ಕರ ನಾನಿರ್ತೀನಿ, ನನಗೋಸ್ಕರ ನೀವಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.